ಜಾತಿ ಗಣನೆ ಸಮೀಕ್ಷೆ ಮಂಡನೆ ನಿಜವೇ? ಆದರೆ ಮಂಡನೆ ಆದಂತೆ karnataka ಸರ್ಕಾರದ ಸಚಿವರು, ಶಾಸಕರು, ಸ್ವಾಮೀಜಿಗಳು, ವಿರೋಧ ಪಕ್ಷದವರು ಹಾಗೂ ಮುಂತಾದವರು ಮಾತನಾಡಲು ಪ್ರಾರಂಭಿಸಿರುತ್ತಾರೆ. ಆ ವರದಿಯ ಕುರಿತು ಸದನದಲ್ಲಿ ಚರ್ಚೆಯೂ ಆಗಿಲ್ಲ ಅಂತ ವರದಿಯಾಗಿರುತ್ತೆ. ಆದರೆ ಪ್ರಬಲ ಜಾತಿ ಸಮುದಾಯದ ಕೆಲವು ನಾಯಕರು ಜಾತಿ ಗಣತಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಎಂದೋ ಜಾತಿ ಗಣತಿಯ ಅಂಕಿ ಅಂಶಗಳು ಸೋರಿಕೆಯಾಗಿವೆ ಅಂತ ನಂಬಿರುವ ಗಣತಿ ವಿರೋಧಿಗಳು ವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಲಾಗಿಲ್ಲ ಅಂತ ತಮ್ಮ ವಿರೋಧಕ್ಕೆ ಸಮರ್ಥನೆ ಕೊಡುತ್ತಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲೂ ಹೀಗೆಯಾಗಿತ್ತು. ಸ್ವತಂತ್ರ ಭಾರತದಲ್ಲಿ ಮೊದಲ ಬಾರಿಗೆ ಭಾರತ ಸರ್ಕಾರವು ದೇಶಾದ್ಯಂತ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಗಣತಿ ಸಮೀಕ್ಷೆ ಮಾಡಿಸಿತ್ತು. ಆಗಲೂ ಪ್ರಬಲ ಜಾತಿಯ ನಾಯಕರುಗಳು ಈ ಸಮೀಕ್ಷೆಯ ದತ್ತಾಂಶಗಳು ಅಪೂರ್ಣವಾಗಿವೆ ಅಂತ ವಿವಾದವನ್ನ ಹುಟ್ಟುಹಾಕಿದ್ರು. ಇದರಿಂದಾಗಿ ಈ ಸಮೀಕ್ಷೆ ಮಂಡನೆ ಆಗದೆ ಇತಿಹಾಸದ ಕಸದ ಬುಟ್ಟಿಗೆ ಸೇರಿತು. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಬಿಹಾರದಲ್ಲಿ ಜಾತಿ ಆಧಾರಿತ ಸಮೀಕ್ಷೆಯನ್ನ ಅಲ್ಲಿಯ ರಾಜ್ಯ ಸರ್ಕಾರ ನಡೆಸಿ ಪ್ರಕಟಿಸಿತು. ಇದು ದೇಶದಾದ್ಯಂತ ವಿವಾದ ಹುಟ್ಟುಹಾಕಿತು. ಮೇಲ್ಜಾತಿ ಜನರ ವಿರೋಧವೂ ಕೇಳಿಬಂತು. ಆದರೂ ವರದಿ ಮಂಡನೆ ಮಾಡಲಾಯಿತು. ಕೆಲವರು ಹೈಕೋರ್ಟ್ ಮೆಟ್ಟಿಲೇರಿ ಸಮೀಕ್ಷೆ ಜಾರಿಗೆ ಅಡೆತಡೆ ಒಡ್ಡಿದರು. ಕೊನೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಜಾತಿ ಗಣತಿ ಸಮೀಕ್ಷೆ ಪ್ರಕಟಿಸಲಾಯಿತು. karnatakaದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ congress ಸರ್ಕಾರವು ಎರಡ್ ಸಾವಿರದ ಹದಿನೈದರಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮುಖ್ಯಸ್ಥರಾಗಿದ್ದ ಕೆಂಪರಾಜ್ರವರ ಅಧ್ಯಕ್ಷತೆಯಲ್ಲಿ ರಾಜ್ಯಾದ್ಯಂತ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹೆಸರಲ್ಲಿ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಿಸಲಾಯಿತು. ಆಗಲೇ ಈ ಜಾತಿ ಗಣತಿ ಸಮೀಕ್ಷೆಗೆ ಪ್ರಬಲ ಸಮುದಾಯದ ನಾಯಕರಿಂದ ವಿರೋಧ ವ್ಯಕ್ತವಾಗಿತ್ತು. dkshivakumar ಹಾಗೂ ಶಾಮನೂರು ಶಿವಶಂಕರಪ್ಪನಂಥವರ congress ಪಕ್ಷದ ಒಕ್ಕಲಿಗ ಹಾಗೂ ಲಿಂಗಾಯತ ಜಾತಿಯ ಪ್ರಬಲ ನಾಯಕರು ಬಹಿರಂಗವಾಗಿಯೇ ಈ ಸಮೀಕ್ಷೆಯನ್ನ ತಮ್ಮ ಜಾತಿ ಸಮಾವೇಶಗಳಲ್ಲಿ ವಿರೋಧಿಸಿದ್ರು. ಅಷ್ಟರಲ್ಲಿ ಕೆಲವು ಊಹಾಪೋಹದ ಅಂಕಿ ಸಂಖ್ಯೆಗಳು ಸೋರಿಕೆಯಾಗಿ ಅವು ಇನ್ನಷ್ಟು ಗೊಂದಲವನ್ನ ಸೃಷ್ಟಿಸಿದವು. ಸಮೀಕ್ಷೆ ಮುಗಿದು ವರದಿ ಸಲ್ಲಿಕೆ ಆಗುವುದರೊಳಗೆ congress ಸರ್ಕಾರವೇ ಪತನವಾಗಿತ್ತು. ನಂತರ ಬಂದ ಸರ್ಕಾರಗಳು ಕೆಂಪರಾಜ್ರವರ ಸಮೀಕ್ಷಾ ವರದಿಯನ್ನ ನಿರ್ಲಕ್ಷಿಸಿದವು. ಮತ್ತೆ ಬಹುಮತದೊಂದಿಗೆ congress ಸರ್ಕಾರ ಆಯ್ಕೆಯಾಗಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದಾಗ ಕೆಂಪರಾಜ್ ವರದಿಗೆ ಮತ್ತೆ ಜೀವ ಬಂದಿತು. ಕೆಳತಳ ಸಮುದಾಯಗಳ ನಾಯಕರುಗಳು ಜಾತಿ ಗಣತಿ ಮಂಡನೆ ಆಗಲೇಬೇಕು ಅಂತ ಒತ್ತಾಯಿಸತೊಡಗಿದರು. ಆದ್ರೆ ಎಲ್ಲಾ ಪಕ್ಷದೊಳಗಿನ ಪ್ರಬಲ ಜಾತಿಯ ನಾಯಕರು ವಿರೋಧಿಸತೊಡಗಿದರು. ವಿರೋಧಕ್ಕೆ ಇಲ್ಲ ಸಲ್ಲದ ಸಮರ್ಥನೆಗಳನ್ನ ಕೊಡತೊಡಗಿದರು.
ಜಾತಿ ವಿನಾಶ ಆಗಬೇಕು ಅನ್ನೋದು ambedkar ಅವರ ಹಾಗೂ ಸಂವಿಧಾನದ ಆಶಯ. ಹೀಗಿರುವಾಗ ಜಾತಿ ಗಣತಿ ಯಾಕೆ ಬೇಕು ಅನ್ನೋದು ಕೆಲವರ ಪ್ರಶ್ನೆ. ಆದ್ರೆ ಈ ದೇಶದಲ್ಲಿ ಜಾತಿ ಅನ್ನೋದು ನಿರಾಕರಿಸಲಾಗದ ಸತ್ಯ. ಎಲ್ಲಿಯವರೆಗೂ ಜಾತಿ ವಿನಾಶ ಆಗಿ ಮನುಜ ಕುಲಂ ಒಂದೇ ಬಲಂ ಆಗುವುದಿಲ್ಲವೋ ಅಲ್ಲಿಯವರೆಗೂ ಶೋಷಿತ ಜಾತಿ, ದುರ್ಬಲ ವರ್ಗ ಹಾಗೂ ಅವಕಾಶ ವಂಚಿತ ಸಮುದಾಯಗಳಿಗೆ ಅವಕಾಶ, ಅನುಕೂಲಗಳು ಹಂಚಿಕೆಯಾಗಬೇಕು. ಇದೇ ಸಾಮಾಜಿಕ ನ್ಯಾಯ. ಆದ್ರೆ ಜಾತಿಗ್ರಸ್ತ ಮೇಲ್ಜಾತಿ ವರ್ಗದವರು ಈಗ ಬಳಸಿಕೊಳ್ಳುತ್ತಿರುವ ಸರ್ಕಾರಿ ಸವಲತ್ತುಗಳು ಹಾಗೂ ಯೋಜನೆಗಳ ಪ್ರಯೋಜನಗಳನ್ನ ಶೋಷಿತ ಜಾತಿ ಸಮುದಾಯಗಳಿಗೆ ಬಿಟ್ಟುಕೊಡಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಪ್ರಬಲವಾಗಿರುವ ಜಾತಿ ಜನಾಂಗದ ನಾಯಕರುಗಳು, ಮಠಪೀಠಗಳ ಸ್ವಾಮೀಜಿಗಳು ಜಾತಿವಾದಿಗಳಾಗಿ ಜಾತಿ ಗಣತಿಯನ್ನ ವಿರೋಧಿಸುತ್ತಿದ್ದಾರೆ. ಆದ್ರೆ ನೇರವಾಗಿ ವಿರೋಧಿಸಿದ್ರೆ ದಲಿತ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ವಿರೋಧ ಕಟ್ಟಿಕೊಳ್ಳಬೇಕಾಗತ್ತೆ ಹಾಗೂ ಅದರ ಪರಿಣಾಮವನ್ನ ಚುನಾವಣೆಗಳಲ್ಲಿ ಅನುಭವಿಸಬೇಕಾಗುತ್ತೆ ಎನ್ನುವ ಆತಂಕದಿಂದ ಬಹಿರಂಗವಾಗಿ ಜಾತಿ ಗಣತಿ ಬೇಡವೇ ಬೇಡ ಅಂತ ಹೇಳಲಾಗದೆ ವೈಜ್ಞಾನಿಕವಾಗಿ ಗಣತಿ ಮಾಡಲಾಗಿಲ್ಲ, ದತ್ತಾಂಶಗಳು ಸರಿಯಾಗಿಲ್ಲ ಅಂತೆಲ್ಲ ನೆಪಗಳನ್ನ ಹೇಳುವ ಮೂಲಕ ಹೇಗಾದ್ರೂ ಮಾಡಿ ಜಾತಿ ಗಣತಿ ಮಂಡನೆ ಆಗದ ಹಾಗೆ ಮಾಡುವ ಪ್ರಯತ್ನಗಳು ಸ್ವಪಕ್ಷೀಯ ಹಾಗೂ ಪ್ರತಿಪಕ್ಷಗಳಲ್ಲಿರುವ ಜಾತಿವಾದಿ ನಾಯಕರುಗಳಿಂದ ಅವ್ಯಾಹತವಾಗಿ ನಡೀತಾನೇ ಇದೆ. ಇಂತಹ ಪ್ರಬಲ ಜಾತಿಯವರ ವಿರೋಧದಿಂದಾಗಿಯೇ ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸುವಿಯಿಂದ ಇಲ್ಲಿಯವರೆಗೂ ಈ ದೇಶದಲ್ಲಿ ಒಮ್ಮೆಯೂ ಸಂಪೂರ್ಣವಾಗಿ ಜಾತಿ ಗಣತಿ ನಡೆಯಲೇ ಇಲ್ಲ. ಸಾವಿರದ ಎಂಟುನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಬ್ರಿಟಿಷರು ಜಾತಿ ಆಧಾರಿತ ಗಣತಿಯನ್ನ ಭಾರತದಲ್ಲಿ ಆರಂಭಿಸಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ದಾಖಲಾದ ಜಾತಿ ಗಣತಿಯೇ ಕೊನೆಯದು. ಸ್ವಾತಂತ್ರ್ಯ ಬಂದಾಗಿನಿಂದಲೂ ದೇಶಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಮಾಡಿಸುವ ಸಾಹಸಕ್ಕೆ ಯಾವ ಸರ್ಕಾರಗಳು ಮುಂದಾಗಲಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ congress ನೇತೃತ್ವದ ಸರ್ಕಾರ ಜಾತಿ ಗಣತಿ ಮಾಡಿಸಿದ್ರೂ ಅದನ್ನ ಮಂಡಿಸಲು ಸ್ವಪಕ್ಷೀಯರೇ ಬಿಡಲಿಲ್ಲ. ಸಂವಿಧಾನದ ಸಾವಿರದ ಒಂಬೈನೂರ ನಲವತ್ತೆಂಟರ ಕಾಯ್ದೆಯ ಪ್ರಕಾರ ಜನಗಣತಿ ಹಾಗೂ ಜಾತಿ ಗಣತಿ ಸಮೀಕ್ಷೆ ಮಾಡಿಸುವುದು ಕೇಂದ್ರ ಸರ್ಕಾರದ ವಿಶೇಷ ಅಧಿಕಾರ. ರಾಜ್ಯ ಸರ್ಕಾರಗಳಿಗೆ ಸ್ವತಂತ್ರವಾಗಿ ಸಮೀಕ್ಷೆ ನಡೆಸಲು ಕಾನೂನಾತ್ಮಕ ಅಧಿಕಾರವಿಲ್ಲ. ಹೀಗಾಗಿ ಬಿಹಾರ ಹಾಗೂ karnataka ರಾಜ್ಯಗಳಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಹೆಸರಲ್ಲಿ ಜಾತಿ ಗಣತಿಯನ್ನ ನಡೆಸಲಾಗಿದೆ. ಆದರೆ ರಾಜ್ಯ ಸರ್ಕಾರಗಳು ನಡೆಸಿರುವ ಇಂತಹ ಸಮೀಕ್ಷೆಗಳನ್ನೇ ಪ್ರಧಾನಿ ಮೋದಿಯವರು ಕಟು ಮಾತುಗಳಲ್ಲಿ ವಿರೋಧಿಸಿದ್ದರು. ಇದು ದೇಶವನ್ನ ಒಡೆಯುವ ಪ್ರಯತ್ನ, ರಾಷ್ಟ್ರೀಯ ಏಕತೆಗೆ ಧಕ್ಕೆ ಅಂತ ತಮ್ಮ ವಿರೋಧಕ್ಕೆ ಸಮರ್ಥನೆಯನ್ನೂ ಕೊಟ್ಟಿದ್ದರು. ಸಾಮಾಜಿಕ ನ್ಯಾಯದ ವಿರೋಧಿಗಳು ಹಾಗೂ ಯಥಾಸ್ಥಿತಿವಾದಿಗಳು ಜಾತಿ ಗಣತಿಯು ಜಾತಿವಾದವನ್ನ ಉತ್ತೇಜಿಸುತ್ತದೆ, ರಾಜಕೀಯ ಪಕ್ಷಗಳ ಮತಬ್ಯಾಂಕ್ ಸೃಷ್ಟಿಗಾಗಿ ದುರುಪಯೋಗವಾಗುತ್ತದೆ, ಸಾಮಾಜಿಕ ಸಮಾನತೆಗೆ ಅಡ್ಡಿಯಾಗುತ್ತದೆ, ಸಂವಿಧಾನದ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ವಾದವನ್ನ ಮುಂದಿಡುತ್ತಾರೆ. ಹಾಗಾದ್ರೆ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿಗಳನ್ನ ತಿಳಿದುಕೊಳ್ಳದೆ ಯಾವ ಮಾನದಂಡದಲ್ಲಿ ಸರ್ಕಾರಿ ನೀತಿಗಳನ್ನ ರೂಪಿಸುವುದು, ಯೋಜನೆಗಳ ಸೌಲಭ್ಯಗಳನ್ನ ಹಂಚಿಕೆ ಮಾಡುವುದು, ಸಾಮಾಜಿಕ ನ್ಯಾಯವನ್ನ ಜಾರಿಗೆ ತರೋದು? ಜಾತಿ ಗಣತಿಯ ಉದ್ದೇಶವೇ ಹಿಂದುಳಿದ ಜಾತಿ ಸಮುದಾಯಗಳ ಜನಸಂಖ್ಯೆ ಆಧರಿಸಿ ಸೂಕ್ತ ಮೀಸಲಾತಿಯನ್ನ ಹಂಚಿಕೆ ಮಾಡುವುದಾಗಿದೆ. ಸರ್ಕಾರಿ ಯೋಜನೆಗಳ ಸೌಲಭ್ಯಗಳನ್ನ ಶೋಷಿತ ಸಮುದಾಯಗಳಿಗೆ ಹಂಚಿಕೆ ಮಾಡುವುದಾಗಿದೆ. ಜಾತಿವಾರು ಜನಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಣ, ಉದ್ಯೋಗಗಳಲ್ಲಿ ಪಾಲು ನೀಡುವುದಾಗಿದೆ. ದುರ್ಬಲ ವರ್ಗದವರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡುವುದಾಗಿದೆ. ಸಾಮಾಜಿಕ ರಚನೆಯನ್ನ ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದಾಗಿದೆ. ಆದರೆ ಈ ರೀತಿ ಆಗುವುದು ಸಕಲ ಸವಲತ್ತು ಸಂಪನ್ಮೂಲಗಳಲ್ಲಿ ಸಿಂಹಪಾಲನ್ನ ಪಡೆದಿರುವ ಹಾಗೂ ಪಡೆಯುತ್ತಿರುವ ಪ್ರಬಲ ಜಾತಿ ಜನಾಂಗದ ನಾಯಕರುಗಳಿಗೆ ಹಾಗೂ ಆಯಾ ಜಾತಿಗಳ ಮಠಮಾನ್ಯರಿಗೆ ಬೇಕಾಗಿಲ್ಲ. ಆದ್ದರಿಂದ ಜಾತಿ ಗಣತಿಯನ್ನ ಇವರು ಒಪ್ಪುವುದಿಲ್ಲ. ಶತಾಯ ಗತಾಯ ಜಾತಿ ಗಣತಿ ಆಗಬಾರದು. ಸವಲತ್ತು ಸಂಪನ್ಮೂಲಗಳು ಜಾತಿ ಜನಸಂಖ್ಯೆಗಳ ಆಧಾರದಲ್ಲಿ ಹಂಚಿಕೆ ಆಗಬಾರದು. ಉನ್ನತ ಶಿಕ್ಷಣ ಹಾಗೂ ವೈಟ್ ಕಾಲರ್ ಉದ್ಯೋಗಗಳು ಪ್ರಬಲ ಜಾತಿಯವರ ಪಾಲಾಗಬೇಕು. ಕೆಳತಳ ಸಮುದಾಯಗಳು ಉನ್ನತ ಶಿಕ್ಷಣ ಪಡೆಯಲಾಗದೆ ಪೌರ ಕಾರ್ಮಿಕರೋ ಇಲ್ಲ ಅಸಂಘಟಿತ ಕೂಲಿ ಕಾರ್ಮಿಕರಾಗಿ ಉಳ್ಳವರ ಸೇವೆ ಮಾಡಿಕೊಂಡೇ ಬಿದ್ದಿರಬೇಕು. ಅದಕ್ಕಾಗಿಯೇ ಜಾತಿ ಗಣತಿಗೆ ಸ್ವಾತಂತ್ರ್ಯ ನಂತರದಿಂದಲೂ ವಿರೋಧ ವ್ಯಕ್ತವಾಗುತ್ತಲೇ ಇದೆ. ಇದೀಗ karnatakaದಲ್ಲಿ ಹೇಗಾದರೂ ಮಾಡಿ ಜಾತಿ ಗಣತಿಯ ಮಂಡನೆಯನ್ನ ತಡೆಯುವ ಪ್ರಯತ್ನ ಮುಂದುವರೆದಿದೆ. bjp ಪಕ್ಷದವರ ಸಂಕಟ ಮತಾಂಧತೆಯದ್ದಾಗಿದೆ. ಜಾತಿ ಗಣತಿ ಸಮೀಕ್ಷೆ ಬಹಿರಂಗವಾದ್ರೆ ಎಲ್ಲಿ ಮುಸ್ಲಿಂ ಸಮುದಾಯದವರ ಜನಸಂಖ್ಯೆ ಹೆಚ್ಚಾಗುತ್ತದೋ, ಎಲ್ಲಿ ಹಿಂದೂಗಳ ಪಾಲನ್ನ ಮುಸಲ್ಮಾನರ ಜೊತೆ ಹಂಚಿಕೊಳ್ಳಬೇಕಾಗುತ್ತೋ, ಸರ್ಕಾರಿ ಸವಲತ್ತುಗಳನ್ನ ಬಳಸಿಕೊಂಡು ಎಲ್ಲಿ ಆರ್ಥಿಕವಾಗಿ ಮುಸಲ್ಮಾನರು ಸಬಲರಾಗಿ ಹಿಂದುತ್ವಕ್ಕೆ ಧಕ್ಕೆ ತರುತ್ತಾರೋ ಅನ್ನೋದು ಮನುವಾದಿ ಬಿಜೆಪಿಗರ ಆತಂಕ. ಅದರ ಜೊತೆಗೆ bjp ಹಾಗೂ ಅದರ ಮಾತೃ ಸಂಸ್ಥೆ ಆರ್ಎಸ್ಎಸ್ ಚಾತುರ್ವರ್ಣ್ಯ ಮನುವಾದಿ ಸಿದ್ಧಾಂತವನ್ನ ಪ್ರತಿಪಾದಿಸುತ್ತೆ. ದಲಿತ, ಶೂದ್ರ, ಆದಿವಾಸಿಗಳ ಜನಸಂಖ್ಯೆ ಪ್ರಮಾಣ ಹೆಚ್ಚಾಗಿದ್ದು ಜಾತಿ ಗಣತಿಯ ಮೂಲಕ ಬಹಿರಂಗವಾದರೆ ಹಿಂದುತ್ವವಾದಿ ವೈದಿಕ ಶಾಹಿಗಳ ಹಿತಾಸಕ್ತಿಗೆ ಧಕ್ಕೆ ಬರುತ್ತೆ.
ದಲಿತ ಶೂದ್ರ ಸಮುದಾಯದವರು ಮೀಸಲಾತಿ ಪಡೆದು ಉಚಿತ ಉನ್ನತ ಶಿಕ್ಷಣ ಗಳಿಸಿ ಉತ್ತಮ ಉದ್ಯೋಗಗಳನ್ನ ಪಡೆದು ಮೇಲ್ಜಾತಿಗಳ ಸಮಸಮನವಾಗಿ ಬೆಳೆದು ಸವಾಲು ಹಾಕಿದ್ರೆ ಅದು ಶ್ರೇಣೀಕೃತ ಸಮಾಜದ ರಚನೆಗೆ ಅಪಾಯಕಾರಿಯಾಗುವಂಥದ್ದು. ಹೀಗಾಗಿ ಬಿಜೆಪಿಯಾಗಲಿ ಅದರ ಸೂತ್ರ ಹಿಡಿದಿರುವ ಸಂಘ ಹಾಗೂ ಅದರ ಪರಿವಾರಗಳು ಜಾತಿ ಗಣತಿಯನ್ನ ಆಂತರ್ಯದಲ್ಲಿ ಪ್ರಬಲವಾಗಿ ವಿರೋಧಿಸುತ್ತಾರೆ. ಬಹಿರಂಗದಲ್ಲಿ ಸಾಮಾಜಿಕ ನ್ಯಾಯದ ಮಾತನ್ನೂ ಉಚ್ಚರಿಸುತ್ತಾರೆ. ಜಾತಿ ಗಣತಿ ಬೇಕು, ಆದ್ರೆ ಅದು ವೈಜ್ಞಾನಿಕವಾಗಿರಬೇಕು ಎನ್ನುತ್ತಾರೆ. ಅದೆಷ್ಟೇ ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿದರೂ ಸರಿಯಾದ ಸಮೀಕ್ಷೆ ಮಾಡಲಾಗಿಲ್ಲ ಅಂತ ಆರೋಪ ಮಾಡಿ ಜಾತಿ ಗಣತಿ ಮಂಡನೆ ಆಗದಿರುವಂತೆ ನೋಡಿಕೊಳ್ಳಲಾಗುತ್ತಿದೆ. ಹಾಗೂ ಜಾತಿ ಗಣತಿಯ ವಿರುದ್ಧ ಲಿಂಗಾಯತ, ಒಕ್ಕಲಿಗರಂತಹ ಪ್ರಬಲ ಜಾತಿಯವರನ್ನ ಎತ್ತಿ ಕಟ್ಟುವ ಹುನ್ನಾರವನ್ನು ಮಾಡಲಾಗುತ್ತಿದೆ. ಹೋಗ್ಲಿ, ಈ congress ಪಕ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಅದಕ್ಕೆ ಜಾತಿ ಗಣತಿ ಮಾಡಿಸಲಾಗಿಲ್ಲ, ಮಾಡಿಸಿದ್ದರೂ ಅದು ಸಮರ್ಪಕವಾಗಿರಲಿಲ್ಲ ಅಂತ bjp ಆರೋಪಿಸುತ್ತದೆ. ಆದ್ರೆ ವಾಜಪೇಯಿ ನೇತೃತ್ವದ ಸರ್ಕಾರ ಹಾಗೂ ಮೋದಿ ನೇತೃತ್ವದ ಸರ್ಕಾರ ಹದಿನೈದು ವರ್ಷಗಳ ಕಾಲ ಈ ದೇಶವನ್ನ ಆಳಿವೆ ಹಾಗೂ ಈಗಲೂ ಆಳುತ್ತಿವೆ. ಹಾಗಾದ್ರೆ ಯಾಕೆ ಇಲ್ಲಿಯವರೆಗೂ ಜಾತಿ ಗಣತಿ ಸಮೀಕ್ಷೆ ಮಾಡಿಸುವ ಕನಿಷ್ಠ ಪ್ರಯತ್ನವನ್ನು bjp ನೇತೃತ್ವದ ಸರ್ಕಾರ ಮಾಡಿಲ್ಲ? karnataka ದಲ್ಲೂ bjp ನೇತೃತ್ವದ ಸರ್ಕಾರ ಇತ್ತಲ್ವಾ? ಆಗಲಾದರೂ ವೈಜ್ಞಾನಿಕವಾಗಿ ಜಾತಿ ಗಣತಿ ಸಮೀಕ್ಷೆ ಮಾಡಿಸಿ ಎಲ್ಲಾ ಜಾತಿ ಜನಾಂಗಗಳಿಗೂ ಜನಸಂಖ್ಯೆ ಆಧರಿಸಿ ಸಾಮಾಜಿಕ ನ್ಯಾಯವನ್ನ ಹಂಚಿಕೆ ಮಾಡಬಹುದಾಗಿತ್ತಲ್ವಾ? ಯಾಕೆ ಮಾಡಲಾಗಿಲ್ಲ? ಹೋಗ್ಲಿ, ರಾಜ್ಯದ bjp ಪಕ್ಷದವರು ಹಾಗೂ ಸಂಸದರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅವರು ಅಂದುಕೊಂಡಂತೆ ಅತ್ಯಂತ ವೈಜ್ಞಾನಿಕವಾಗಿಯೇ ದೇಶಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಮಾಡಿಸಿ ಸಾಮಾಜಿಕ ನ್ಯಾಯವನ್ನ ಜಾರಿಗೆ ತರಲಿ ಬೇಡ ಅನ್ನುವವರು ಯಾರು? ಹತ್ತು ವರ್ಷಕ್ಕೊಮ್ಮೆ ಕೇಂದ್ರ ಸರ್ಕಾರ ಜನಗಣತಿ ಮಾಡಿಸಬೇಕು ಅಂತ ಸಂವಿಧಾನವೇ ಹೇಳುತ್ತೆ. ಹದಿಮೂರು ವರ್ಷ ಕಳೆದ್ರೂ ಇನ್ನು ಜನಗಣತಿಯನ್ನೇ ಮಾಡಿಸಲಾಗದ ಕೇಂದ್ರದಲ್ಲಿರುವ bjp ಸರ್ಕಾರಕ್ಕೆ ಜಾತಿ ಗಣತಿ ಮಾಡಿಸಲು ಸಾಧ್ಯವೇ? ಹೋಗಲಿ, ಸಿದ್ದರಾಮಯ್ಯನವರ ನೇತೃತ್ವದ congress ಸರ್ಕಾರವು karnataka ದಲ್ಲಿ ಜಾತಿ ಗಣತಿ ಸಮೀಕ್ಷೆಯ ಪ್ರಯತ್ನವನ್ನಾದರೂ ಮಾಡಿದೆಯಲ್ಲ. bjp ಆಡಳಿತದ ಯಾವ ಸರ್ಕಾರಗಳು ಮಾಡಲಾಗದ ಜಾತಿ ಆಧಾರಿತ ದತ್ತಾಂಶವನ್ನ ಸಂಗ್ರಹಿಸಿದೆಯಲ್ಲ, ಅದನ್ನಾದರೂ ಮಂಡನೆ ಮಾಡಲು ವಿರೋಧ ಯಾಕೆ? ಆಯ್ತು, ಶೇಕಡ ಹತ್ತರಷ್ಟು ತಪ್ಪು ಮಾಹಿತಿಗಳೇ ಇವೆ ಅನ್ನೋದನ್ನ ನಂಬೋಣ. ಇನ್ನೂ ಸ್ವಲ್ಪ ಜನರು ಗಣತಿಯ ವ್ಯಾಪ್ತಿಗೆ ದಕ್ಕಿಲ್ಲ ಅಂತಾನೆ ನಂಬೋಣ. ಅದಕ್ಕಾಗಿ ಹದಿನಾರು ಕೋಟಿ ರೂಪಾಯಿಗಳಷ್ಟು ಹಣವನ್ನ ವ್ಯಯಿಸಿ ಸಹಸ್ರಾರು ಜನರು ಶ್ರಮವಹಿಸಿ ಸಂಗ್ರಹಿಸಿದ ದತ್ತಾಂಶದ ಸಮೀಕ್ಷೆಯನ್ನ ಯಾಕೆ ಸಾರಸಗಟಾಗಿ ತಳ್ಳಿಹಾಕುವುದು? ದೇವನೂರು ಮಹಾದೇವ ಅವರು ಹೇಳಿರುವಂತೆ ಬಿಟ್ಟು ಹೋಗಿರುವ ಜಾತಿಗಳ ಜನಸಂಖ್ಯೆಯನ್ನ ಲೆಕ್ಕಕ್ಕೆ ತೆಗೆದುಕೊಂಡು ಈ ಜಾತಿ ಸಮೀಕ್ಷೆ ವರದಿಯನ್ನ ಒಪ್ಪಿಕೊಳ್ಳಬಹುದು. ಆದ್ರೆ ಪರವಿರೋಧದ ಗೊಂದಲಗಳನ್ನ ಸೃಷ್ಟಿಸಿ ಜಾತಿ ಗಣತಿ ವರದಿಯನ್ನೇ ತಿರಸ್ಕರಿಸಿ ಅನ್ನೋದು ಅಕ್ಷಮ್ಯ. ರಾಜಕೀಯ ಕಾರಣ ಅಕಾರಣಗಳು ಏನೇ ಇರಲಿ, ದೇಶಾದ್ಯಂತ ಜನಗಣತಿ ಆಗಲೇಬೇಕಿದೆ. ಜಾತಿ ಸಮುದಾಯಗಳ ಜನಸಂಖ್ಯೆಯನ್ನ ಆಧರಿಸಿ ಸಕಲ ಅವಕಾಶಗಳು, ಸರ್ಕಾರಿ ಯೋಜನೆಗಳು, ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಮೀಸಲಾತಿ ಎಲ್ಲವೂ ಜಾತಿವಾರು ಹಂಚಿಕೆಯಾಗಲೇಬೇಕಿದೆ. ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದವರು ಮುಂದೆ ಬರಲೇಬೇಕಿದೆ. ಸಾಮಾಜಿಕ ನ್ಯಾಯ ಎಲ್ಲರ ಹಕ್ಕಾಗಿದೆ. ನಮ್ಮ ರಾಜ್ಯದಲ್ಲಾದರೂ ಜಾತಿ ಗಣತಿ ವರದಿ ಜಾರಿಯಾಗಬೇಕಿದೆ. ಲೋಪದೋಷ ನ್ಯೂನ್ಯತೆಗಳಿದ್ದರೆ ಸರಿಪಡಿಸಬಹುದಾಗಿದೆ. ಪ್ರಬಲ ಜಾತ್ಯಸ್ಥರ ವಿರೋಧವನ್ನ ಕೆಳ ತಳ ಹಿಂದುಳಿದ ಜಾತಿ ಜನಾಂಗದವರು ತೀವ್ರವಾಗಿ ವಿರೋಧಿಸಲೇಬೇಕಿದೆ. ಸಾಮಾಜಿಕ ನ್ಯಾಯ ಅನ್ನೋದು ಸುಮ್ಮನೆ ದಕ್ಕುವುದಲ್ಲ, ಅದು ಶೋಷಿತ ಸಮುದಾಯಗಳ ಹಕ್ಕು ಆಗಿದೆ. ಕೊಡದೇ ಇದ್ದರೆ ಹೋರಾಟಗಳಿಂದಾದರೂ ಕಿತ್ತುಕೊಳ್ಳಬೇಕಿದೆ. ಜಾತಿ ಗಣತಿ ಮಂಡನೆಯಾಗುವ ಮುನ್ನವೇ ಖಂಡನೆ ಮಾಡುವ ಜಾತಿಗ್ರಸ್ತ ಪ್ರಬಲ ಜಾತಿಯ ನಾಯಕರು ಹಾಗೂ ಆ ಜಾತಿ ಮಠಪೀಠದವರ ವಿರುದ್ಧ ಶೋಷಿತ ಜಾತಿ ವರ್ಗದವರು ಸಂಘಟಿತ ಹೋರಾಟವನ್ನ ರೂಪಿಸಬೇಕಿದೆ. ಒಟ್ಟಾರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಮ್ಮ ರಾಜಕೀಯ ಲಾಭಕ್ಕಾಗಿ ಜಾತಿ ಸಮೀಕ್ಷೆ ಎಂಬ ಅಸ್ತ್ರವನ್ನ ಉಪಯೋಗಿಸಿ ಸರ್ಕಾರದ ನ್ಯೂನ್ಯತೆಗಳನ್ನ ಮುಚ್ಚುವ ಸಲುವಾಗಿ ಮತದಾರರ ದಿಕ್ಕನ್ನ ತಪ್ಪಿಸಲು ಸಂಚು ಆಗಿರುತ್ತದೆ. ಮುಂದೊಂದು ದಿನ ನಮ್ಮ ದೇಶ ಹಾಗೂ ರಾಜ್ಯಗಳಲ್ಲಿ ಆರ್ಥಿಕವಾಗಿ ಎರಡು ಜಾತಿ ಬರುವ ಸಾಧ್ಯತೆ ಇರುತ್ತೆ. ಬಡವ ಶ್ರೀಮಂತ ಅನ್ನೋದನ್ನ ಗುರುತಿಸಿ ಅದಕ್ಕೆ ತಕ್ಕಂತೆ ಸರ್ಕಾರ ನೆರವಾಗುವ ಸಾಧ್ಯತೆ ಇರುತ್ತೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.